ಬರೆಯೋದು, ಫಾರ್ಮುಲಾಕ್ಕೆ ಸಬ್ಸ್ಟಿಟ್ಯೂಟ್ ಮಾಡೋದು, ವಿಸ್ತರಿಸಿ ಎಕ್ಸ್ಪ್ಯಾಂಡ್ the following ಅಂತ ಕ್ವಶನ್ ಅಲ್ಲಿ ಕೊಟ್ಟಿರ್ತಾರೆ. ಇದು ಸಿಕ್ಸ್ತ್ ಮೇನ್ ಮಾಡ್ತಾ ಇದ್ದೀನಿ ಕ್ವಶನ್. ಅಭ್ಯಾಸ ಎಷ್ಟು? ಎರಡು ಪಾಯಿಂಟ್ ನಾಲ್ಕು, ಎಕ್ಸಸೈಸ್ ಟೂ ಪಾಯಿಂಟ್ ಫೋರ್ ಆಯ್ತಾ? ಸಿಕ್ಸ್ತ್ ಮೇನ್ ಮಾಡ್ತಾ ಇದ್ದೀನಿ. ಏನಂತ ಕೇಳಿದ್ರೆ, ಕೆಳಗಿನ ಘನಗಳನ್ನು ವಿಸ್ತೃತ ರೂಪದಲ್ಲಿ ಬರೀರಿ. ವಿಸ್ತೃತ ಅಂತ ಹೇಳಿದ್ರೆ ವಿಸ್ತರಿಸಿ ಬರೆಯಿರಿ ಅಂತ. ಇಂಗ್ಲಿಷ್ನಲ್ಲಿ ಎಕ್ಸ್ಪ್ಯಾಂಡ್ the following ಅಂತ ಹೇಳಿರ್ತಾರೆ, ಯೂಸಿಂಗ್ ಫಾರ್ಮುಲಾ ಐಡೆಂಟಿಟೀಸ್. ಆಗ ನಮಗೆ ಇಲ್ಲಿ ಕೊಟ್ಟಿರುವಂಥದ್ದು ಎರಡು ಎಕ್ಸ್ ಪ್ಲಸ್ ಒಂದು ಹೋಲ್ ಕ್ಯೂಬ್ ಅಂತ ಕೊಟ್ಟಿದ್ದಾರೆ. ಇದನ್ನು ನೋಡಿದ ತಕ್ಷಣ ನೀವು ಇದಕ್ಕಿಂತ ಮೊದಲು ಲಾಸ್ಟ್ ಕ್ಲಾಸಲ್ಲಿ ನೀವು ಕಲ್ತ್ರಿ A plus B plus C whole square formula ಕಲ್ತಿದ್ದೀರಾ. ಈ ಕ್ಲಾಸಲ್ಲಿ ನೀವು ಕಲಿಬೇಕಾಗಿದ್ದು A plus B whole cube is equal to A cube plus B cube plus three A B into A plus B. ಅರ್ಥ ಆಯ್ತಾ ಮಕ್ಕಳೇ? ಇದು ಎ ಬೇಕಾದ್ರೂ ಆಗ್ಬೋದು, ಎಕ್ಸ್ ಬೇಕಾದ್ರೂ ಆಗ್ಬೋದು. ಅರ್ಥ ಆಯ್ತಲ್ವಾ? ಅಯ್ಯೋ, ನಮಗೆ ಬುಕ್ಕಲ್ಲಿ x plus y whole cube ಕೊಟ್ಟಿದ್ದಾರೆ. Okay, no problem. X plus y whole cube equal to x cube plus ಒಂದು ವೇಳೆ three x y into x plus y plus y cube ಅಂತ ಕೊಟ್ಟಿದ್ರು, ಇದು ಸರಿನೇ ಮಕ್ಕಳೇ. ಇದು ಪ್ಲೇಸ್ ಆಚೆ ಈಚೆ ಬರೆದ್ರು ನೋ ಪ್ರಾಬ್ಲಮ್. ಎಕ್ಸ್ ಕ್ಯೂಬ್ ಇದನ್ನು ವೈ ಕ್ಯೂಬ್ ಇಲ್ಲಿ ತಂದು plus three x y into x plus y ಅಂತ ಬರೆದ್ರು ತಪ್ಪಲ್ಲ, ಕರೆಕ್ಟ್. ಗೊತ್ತಾಯ್ತಲ್ಲ? ಎ ಬಿ ಎಲ್ಲು ಬೇಕಾದ್ರೂ ಬಿಡ್ಬೋದು. ಹೇಗೆ ಮಾಡಿದ್ರು ನಿಮಗೆ ನೋಡಿ, ಒಂದ್ಸಲ ನೀವು ಸಣ್ಣದಾಗಿ ಕಲ್ತ್ರೆ, ಯಾವುದನ್ನೇ ಕಲ್ತ್ರೆ, ಈಗ ಒಂದು ಎಕ್ಸಾಂಪಲ್ ಈಜ್ಲಿ ಕಲ್ತ್ರೆ ನೀವು ಸ್ವಲ್ಪ ಹೊಳೆಯಲ್ಲಾದರೂ ಹೋಗ್ಬೋದು. ಸ್ವಿಮ್ಮಿಂಗ್ ಪೂಲಲ್ಲಿ ಕಲ್ತ್ರಿ ಅಂತ ತಿಳ್ಕೊಳ್ಳಿ, ಹೊಳೆಯಲ್ಲಿ ಬೇಕಾದರೂ ಹೋಗಿ ಈಜ್ಬೋದು. ಅದೇ ಥರ ಈ ಫಾರ್ಮುಲಾಸ್ ಒಂದ್ಸಲ ಕಲ್ತ್ಬಿಟ್ರೆ, ಬೇಸಿಕ್ಸ್ ನೀವು ಕಲ್ತ್ಬಿಟ್ರೆ ಕರೆಕ್ಟಾಗಿ ಹೇಗೆ ಬೇಕಾದರೂ ಈ A plus B whole cube ಅಂತ ಯಾರಾದರೂ ಹೇಳಿದ್ರು ಸಹ ನೀವು ಅಪ್ಲೈ ಮಾಡಲಿಕ್ಕೆ, ಓ A plus B is nothing but x plus y whole cube ಅಂತ ನಿಮಗೆ ಗೊತ್ತಿರ್ತದೆ. ಅರ್ಥ ಆಯ್ತಲ್ವಾ? ಅದೇ ಥರ ಈ ಒಂದು ಫಾರ್ಮುಲಾ ಮತ್ತೆ ಇನ್ನೊಂದು x minus y, x minus y ಅಥವಾ A minus B whole cube ಯಾವ್ದು ಬೇಕಾದ್ರೂ ತಗೋಬಹುದು. Equal to x cube minus three x y into x minus y minus y cube. ಇದೊಂದು ಫಾರ್ಮುಲಾ. ಏನಿದೆ ಇಲ್ಲಿ ಎಲ್ಲವೂ ಇಲ್ಲಿ ಪ್ಲಸ್ ಬರ್ತದೆ, ಇಲ್ಲೆಲ್ಲವೂ ಮೈನಸ್ ಬರ್ತದೆ. ಅರ್ಥ ಅಷ್ಟೇ ವ್ಯತ್ಯಾಸ. ಅರ್ಥ ಆಯ್ತಲ್ಲ ಮಕ್ಕಳೇ? ಇದಿಷ್ಟನ್ನ ಫಾರ್ಮುಲಾವನ್ನ ನೀವೇನ್ ಮಾಡಿರ್ಬೇಕು, ಸರಿಯಾಗಿ ಕಲ್ತಿರ್ಬೇಕು. ನೆಕ್ಸ್ಟ್ ಇದಕ್ಕೆ ಹಚ್ಚೋಣ ನಾವು ಪ್ರಾಬ್ಲಮ್ ಅನ್ನ. ಇದು ಈ ರೀತಿ ಬೇಕಾದ್ರೂ ಬರ್ಕೊಳ್ಳಿ, ಎಕ್ಸ್ಪ್ಯಾಂಡ್ ಮಾಡಿ ಹೀಗೆ ಬೇಕಾದ್ರೂ ಬರ್ಕೋಬಹುದು. ಎಕ್ಸ್ ಕ್ಯೂಬ್ ಮೈನಸ್ ಮೂರು ಇಂಟು ಇದನ್ನ ಮಲ್ಟಿಪ್ಲೈ ಗುಣಿಸಿದಾಗ ಎಕ್ಸ್ ಇಂಟು ಎಕ್ಸ್ ಎಕ್ಸ್ ಏನಾಗುತ್ತೆ, ಎಕ್ಸ್ ಸ್ಕ್ವಯರ್ ವೈ ಆಗುತ್ತೆ. ಮೈನಸ್ ಇಂಟು ಮೈನಸ್ ಏನಾಗುತ್ತೆ, ಪ್ಲಸ್ ಆಗುತ್ತೆ. ಮೂರು ಇಲ್ಲಿ ಎಕ್ಸ್ ಇಲ್ಲ, ಎಕ್ಸ್ ಅನ್ನು ಹಾಗೆ ಬರೀತೀರ, ವೈ ಇಲ್ಲಿದೆ, ಆಗ ವೈ ಏನಾಯಿತು, ಸ್ಕ್ವಯರ್ ಆಯಿತು.
minus y cube. ಹೀಗೆ ಕೊಟ್ಟಿದ್ರು ಕರೆಕ್ಟೇ ಅಲ್ವಾ? ಇದನ್ನೇ ನಾನು ಏನು ಮಾಡಿದ್ದೀನಿ, ಎಕ್ಸ್ ಮೈನಸ್ ವೈ ಅನ್ನ ಏನು ಮಾಡಿದ್ದೀನಿ, ಇಲ್ಲಿ ಗುಣಿಸ್ಲಿಕ್ಕಿದೆ, ಇಲ್ಲಿ ಮಲ್ಟಿಪ್ಲೈ ಮಾಡಿ ನಾನು ಈಗ ಬರ್ದಿರೋದು three x y into x ಅಂದರೆ three x square y plus three x y into minus y ಅಂದರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಮೂರು ಹಾಗೆ ಬರೀತಾರೆ, ಎಕ್ಸ್ ಅನ್ನು ಹಾಗೆ ಬರೀತಾರೆ, ಯಾಕಂದರೆ ಇಲ್ಲಿ ಎಕ್ಸ್ ಇಲ್ಲ, ವೈ ಮಾತ್ರ ಇರೋದು. ವೈ ಇಂಟು ವೈ ಏನಾಗುತ್ತೆ, ವೈ ಸ್ಕ್ವಯರ್ ಆಗುತ್ತೆ. ಈ ಫಾರ್ಮುಲಾ ನೀವು ಇದನ್ನು ಕಲ್ತಿದ್ರೆ ಇದನ್ನು ಬರೆಯೋದು ದೊಡ್ಡ ಕಷ್ಟ ಏನಲ್ಲ. ಇಲ್ಲಿ ಗೊತ್ತಿ ವ್ಯತ್ಯಾಸ ಏನು ಅಂತ ಗೊತ್ತಿರಬೇಕು, ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನು ಅಂತ. ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. ಪ್ಲಸ್ ಇದ್ದಲ್ಲಿ ಎಲ್ಲ ಕಡೆ ಪ್ಲಸ್ ಚಿಹ್ನೆಗಳಿರುತ್ತೆ, ಸೈನ್ ಇದೆ, ಪ್ಲಸ್ ಪ್ಲಸ್ ಪ್ಲಸ್. ಮೈನಸ್ ಇದ್ದಲ್ಲಿ x minus y whole cube ಇದ್ದಲ್ಲಿ ಮೈನಸ್ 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 ಬರ್ತದೆ. ಒಂದು ಕಲ್ತ್ರೆ ಪ್ಲಸ್ದು ಕಲ್ತ್ಬಿಟ್ರೆ ಮೈನಸ್ದು ಈಸಿಯಾಗಿ ಬರೆದ್ಬಿಡ್ತೀರ. ಓಕೆ, ನಾವು ಈಗ ಪ್ರಶ್ನೆಗೆ ಹೋಗೋಣ. ಈಗ ಏನು ಮಾಡಬೇಕು, ಎಕ್ಸ್ ಇದ್ದ ಜಾಗದಲ್ಲಿ ಏನಂತ ಬರ್ಕೊಳ್ತೀರಾ, ಎರಡು ಎಕ್ಸ್ ಅಂತ ಬರೀತೀರಾ. ವೈ ಇದ್ದ ಪ್ಲೇಸಲ್ಲಿ ಏನು ಬರೀತೀರಾ, ಒಂದು ಅಂತ ಬರೀತೀರಾ. ಈಕ್ವಲ್ ಟು ಎಕ್ಸ್ ಕ್ಯೂಬ್ ಅಂತ ಹೇಳಿದ್ರೆ ಎರಡು ಎಕ್ಸ್ ಕ್ಯೂಬ್ ಪ್ಲಸ್ ಇಲ್ಲಿ ಫಾರ್ಮುಲಾದಲ್ಲೇ ಇರೋದು ಮೂರು, ಅದನ್ನು ಹಾಗೆ ಬರ್ಕೊಳ್ಳಿ, ಇಂಟು ಎಕ್ಸ್ ಅಂತ ಹೇಳಿದ್ರೆ ಇಲ್ಲಿ ಬರ್ಕೊಂಡಿದ್ರೆ ಏನಂತ, ಎರಡು ಎಕ್ಸ್ ಅಂತ, ಇಂಟು ಇದು ಗುಣಿಸ್ಲಿಕ್ಕೆ ಈ ರೀತಿ ಇಂಟು ಅಂತ ಡಾಟ್ ಹಾಕಿದ್ರೆ ಅಲ್ಲಿ ನೀವು ಗುಣಿಸ್ಬೇಕು, ಮಲ್ಟಿಪ್ಲೈ ಮಾಡಬೇಕು ಅಂತ ಅರ್ಥ. ವೈ ಅಂದ್ರೆ ಎಷ್ಟಿಲ್ಲಿ ಒನ್. ಆಮೇಲೆ ಏನಿದೆ ಇಲ್ಲಿ ಬ್ರ್ಯಾಕೆಟ್, ಬ್ರ್ಯಾಕೆಟ್ನ ಹಾಕಿ ಎಕ್ಸ್ ಅಂತ ಹೇಳಿದ್ರೆ ಎರಡು ಎಕ್ಸ್ ಪ್ಲಸ್ ವೈ ಅಂತ ಹೇಳಿದ್ರೆ ಒಂದು ಪ್ಲಸ್ ವೈ ಕ್ಯೂಬ್, ವೈ ಬೆಲೆ ಎಷ್ಟು ಕೊಟ್ಟಿದ್ದಾರೆ ಇಲ್ಲಿ ಒಂದು, ಒಂದು ಕ್ಯೂಬ್ ಅಂತ ಮೂರು ಅಂತ ಬರೀ. ಇಲ್ಲಿ ಎರಡು ಎಕ್ಸ್ ಅನ್ನ ಎರಡು ಎಕ್ಸ್ ಘಾತ ಮೂರು ಅಂದ್ರೆ ಎರಡು ಎಕ್ಸ್ ಅನ್ನ ಎಷ್ಟು ಸಲ ಗುಣಿಸ್ಬೇಕು, ಮೂರು ಸಲ ಈ ರೀತಿ ಹಾಕೊಂಡು ಗುಣಿಸ್ಬೇಕು. ಎರಡೆರಡ್ಲಿ ನಾಲ್ಕು, ನಾಲ್ಕೆರಡ್ಲಿ ಎಂಟು, ಎಂಟು ಬಂತ. X into x x square, ಆಮೇಲೆ ಇದೊಂದು ಎಕ್ಸ್ ಇರಿದ್ರೆ ಎಕ್ಸ್ ಕ್ಯೂಬ್ ಆಗುತ್ತೆ. ಇಷ್ಟೇ ಅರ್ಥ ಮಾಡ್ಕೊಳ್ಳಿ, ಒಂದು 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 ಘಾತ ಇರುತ್ತೆ, ಎಲ್ಲವನ್ನ ಆ್ಯಡ್ ಮಾಡಿದ್ರೆ ಎಕ್ಸ್ ಘಾತ ಮೂರಾಗುತ್ತೆ. ಈಗ ಆನ್ಸರ್ ನಾವು ಬಂದು ಇಲ್ಲಿ ಎಷ್ಟು ಬರಿತೀವಿ, ಎಂಟು ಎಕ್ಸ್ ಘಾತ ಮೂರು ಪ್ಲಸ್ ಇಲ್ಲಿ ನಮ್ಮ ಮಲ್ಟಿಪ್ಲೈ ಮಾಡ್ಕೊಳ್ಳಿ, ಮೂರೆರಡ್ಲಿ ಆರು ಎಕ್ಸ್, ಆರೊಂದ್ಲಿ ಆರೇ ಬರುತ್ತೆ, ಹಾಗೆ ಆರು ಎಕ್ಸ್, ಎರಡು ಎಕ್ಸ್ ಪ್ಲಸ್ ಒಂದು ಪ್ಲಸ್ ಒಂದು, ಒಂದರ ಘಾತ ಮೂರು ಅಂದರೆ ಒಂದನ್ನು ಮೂರು ಸಲ ಗುಣಿಸ್ ನೋಡಿ, ಒಂದು ಇಂಟು ಒಂದು ಇಂಟು ಒಂದು ಎಷ್ಟು ಬರ್ತದೆ ಆನ್ಸರ್ ಒಂದು. ಅದೇ ಒಂದನ್ನು ನೂರು ಸಲ ಬರೆದು ಗುಣಿಸಿದ್ರು ಆನ್ಸರ್ ಒಂದೇ, ಅದು ಗೊತ್ತಿರ್ಬೇಕು ನಿಮಗೆ, ಗೊತ್ತಾಯ್ತಲ್ಲ? ಆಗ ಆನ್ಸರ್ ಇದ್ರದ್ದು ಒಂದು ಅಂತ ಬರಿತೀವಿ. ಈಗ ಎಂಟು ಎಕ್ಸ್ ಕ್ಯೂಬ್ ಪ್ಲಸ್ ಇಲ್ಲಿ ನೋಡಿ ಇದನ್ನು ಮತ್ತು ಇದನ್ನು ಗುಣಿಸ್ಬೇಕು, ಆರೆರಡ್ಲಿ ಹನ್ನೆರಡು, ಎಕ್ಸ್ ಇಂಟು ಎಕ್ಸ್ ಇಲ್ಲಿ ಒಂದು ಇಲ್ಲಿ ಒಂದು, ಆಗ ಎಕ್ಸ್ ಘಾತ ಎರಡಾಗುತ್ತೆ. ಈಗ ಪುನಃ ಆರು ಎಕ್ಸ್ ಇಂಟು ಒಂದು ಮಾಡಬೇಕು, ಪ್ಲಸ್ ಹಾಕ್ತಾರೆ, ಆರೊಂದ್ಲಿ ಆರು ಎಕ್ಸ್, ಇಲ್ಲಿ ಎಕ್ಸ್ ಏನಿಲ್ಲ ಅದರಿಂದ ಆರು ಎಕ್ಸ್ ಪ್ಲಸ್ ಒಂದು, ಇದು ಆನ್ಸರ್. ಅರ್ಥ ಆಯ್ತಲ್ಲ ಮಕ್ಕಳೇ, ಈಸಿ ಇದೆಯಲ್ವಾ? Next problem.
ಇಲ್ಲಿಗೆ ಬಂದಾಗ ಫಾರ್ಮುಲಾ ಏನಾಗುತ್ತೆ? X minus y whole cube equal to ಎಲ್ಲ ಮೈನಸ್ ಬರೀತೀರಾ, x cube minus y cube minus three x y into x minus y. ಆಚೆ ಈಚೆ ಮಾಡಿದ್ರು ತೊಂದರೆ ಇಲ್ಲ, ಇದನ್ನು ಈ ಕಡೆ ಬರೆದ್ರು ಇದನ್ನು ಆ ಕಡೆ ಬರೆದ್ರು ತೊಂದರೆ ಇಲ್ಲ ಮಕ್ಕಳೇ, ಹೇಗೆ ಬೇಕಾದ್ರೂ ಬರಿಬೋದು. ಇಲ್ಲಿ ಎಕ್ಸ್ ಇದ್ದ ಪ್ಲೇಸಲ್ಲಿ ಎಷ್ಟಿದೆ? ಎರಡು ಎ ಇದೆ. ವೈ ಇದ್ದ ಪ್ಲೇಸಲ್ಲಿ ಎಷ್ಟಿದೆ? ಮೂರು ಬಿ. ನಾವು ಡೈರೆಕ್ಟ್ ಮೂರು ಬಿ ಅಂತ ಬರಿಬೋದು, ಯಾಕೆ ಅಂತ ನೀವು ಕಲ್ತಿದ್ದೀರಾ. ಇಲ್ಲಿ ಮೈನಸ್ ಇದೆ ಫಾರ್ಮುಲಾದಲ್ಲಿ ಇರೋದ್ರಿಂದ ಮೈನಸ್ ಅಂತ ಸ್ಪೆ ಇದಾಗಿ ಬರೆಯೋದು ಬೇಡ. ಏನಾದ್ರು ನೀವು x plus y whole cube formula ಹಾಕಿದ್ರೆ ನೀವು ವೈ ಇದ್ದ ಪ್ಲೇಸಲ್ಲಿ ಮೈನಸ್ ಬಿ ತ್ರೀ ಬಿ ಅಂತ ಬರಿಬೇಕಿತ್ತು. ನಮ್ಗೆ ಈಗ ಫಾರ್ಮುಲಾನೇ ಇರೋದ್ರಿಂದ x minus y whole cube ಫಾರ್ಮುಲಾನೇ ಇರೋದ್ರಿಂದ ನಾವು ಅದಕ್ಕೆ ಡೈರೆಕ್ಟ್ ಅಪ್ಲೈ ಮಾಡ್ತೀವಿ. ಎಕ್ಸ್ ಇದ್ದ ಪ್ಲೇಸಲ್ಲಿ ನಾನು ಏನಾಗ್ತೀನಿ? ಎರಡು ಎ ಕ್ಯೂಬ್ ಮೈನಸ್ ಬಿ ಇದ್ದ ಪ್ಲೇಸ್ ವೈ ಇದ್ದ ಪ್ಲೇಸಲ್ಲಿ three b cube minus three into x ಅಂತ ಹೇಳಿದ್ರೆ ಟೂ ಎ, ವೈ ಅಂದರೆ three b into two a minus three b bracket close ಮಾಡಿ. ಈಗ ಎರಡನ್ನು ಮೂರು ಸಲ ಗುಣಿಸ್ಬೇಕು. ಎರಡು ಎ ಘಾತ ಮೂರು ಅಂದರೆ ಎಂಟು ಎ ಕ್ಯೂಬ್ ಬರ್ತದೆ ಅಲ್ವಾ? ಮೈನಸ್ ಮೂರನ್ನು ಮೂರು ಸಲ ಗುಣಿಸಿದಾಗ ಎಷ್ಟು ಬರ್ತದೆ? ಇಪ್ಪತ್ತೇಳು ಬರ್ತದೆ. ನೋಡಿ, ಮೂರು ಬಿ ಇಂಟು ಮೂರು ಬಿ ಇಂಟು ಮೂರು ಬಿ ಮಾಡ್ತೀರಾ. ಮೂರು ಮೂರ್ಲಿ ಒಂಬತ್ತು, ಒಂಬತ್ತು ಮೂರ್ಲಿ ಇಪ್ಪತ್ತ ಏಳು. ಬಿ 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 ಮೂರು ಸಲ ಇದೆ, ಆಗ ಬಿ ಘಾತ ಮೂರು ಅಂತ ಬರೀತೀರ. ಅರ್ಥ ಆಯ್ತಲ್ಲ? B to the power three minus ಇಲ್ಲಿ ನಂಬರ್ಸ್ ಇದೆ, ಫಸ್ಟ್ ಇದನ್ನು ಗುಣಿಸ್ಕೊಳ್ಳಿ ಮಕ್ಕಳೇ. ಮೂರೆರಡ್ಲಿ ಆರು, ಆರು ಮೂರ್ಲಿ ಹದಿನೆಂಟು, ಹದಿನೆಂಟು ಎ ಬಿ. ಇದನ್ನು ಹಾಗೆ ಬರ್ಕೊಳ್ಳಿ, ಎರಡು ಎ ಮೈನಸ್ ಮೂರು ಬಿ. ನೆಕ್ಸ್ಟು ಎ ಎಂಟು ಎ ಕ್ಯೂಬ್ ಮೈನಸ್ ಇಪ್ಪತ್ತೇಳು ಬಿ ಕ್ಯೂಬ್ ಮೈನಸ್, ಈಗ ಹದಿನೆಂಟು ಮತ್ತು ಇದನ್ನು ಗುಣಿಸಿ ಒಳಗಿರೋದನ್ನು. ಓಕೆ, ಇದನ್ನು ಮತ್ತು ಇದನ್ನು ಫಸ್ಟ್ ಗುಣಿಸಿ. ಆಗ ಈಗ ಏನಾಗುತ್ತೆ? ಹದಿನೆಂಟು ಎರಡಲಿ ಮೂವತ್ತ ಆರು, ಮೂವತ್ತಾರು. ಇಲ್ಲಿ ನೋಡಿ ಎ ಇದೆ, ಎ ಇದೆ, ಆಗ ಏನಾಗುತ್ತೆ? ಎ ಘಾತ ಎರಡಾಗುತ್ತೆ. ಬಿ ಎ ಇಲ್ಲ, ಇಲ್ಲಿ ಇಲ್ಲಿಲ್ಲದ ಕಾರಣ ಬಿ ಅಂತ ಬರೀತೀರ. ಮೈನಸ್ ಇಂಟು ಮೈನಸ್ ಏನಾಯಿತು? ಪ್ಲಸ್ ಆಯಿತು. ಹದಿನೆಂಟು ಇಂಟು ಮೂರು, ಹದಿನೆಂಟು ಮೂರಲ್ಲಿ ಎಷ್ಟಾಗುತ್ತೆ? ಐವತ್ತ ನಾಲ್ಕು. ಇಲ್ಲಿ ಎ ಹಾಗೆ ಬರೀತೀರಾ. ಇಲ್ಲಿ ಬಿ ಇಂಟು ಬಿ ಏನಾಗುತ್ತೆ? ಬಿ ಸ್ಕ್ವಯರ್ ಆಗುತ್ತೆ. ಇದು ಎ. ಓಕೆ, ಇದು ಆನ್ಸರ್. ಈಸಿ ಇದೆಯಲ್ವಾ? ಫಾರ್ಮುಲಾ ಕಲಿಬೇಕಾಗಿದ್ದು A plus B whole cube, A minus B whole cube. ಮಕ್ಕಳೇ, ನಾನು ಇದರಲ್ಲಿ ಈಚೆ ಬರ್ತೀನಿ. ಯಾಕೆ ಹಾಗೆ ಬರಿತಾ ಇದ್ದೀನಿ ಒಂದೊಂದು ಪ್ರಾಬ್ಲಮ್ಗೂ ಬೇರೆ ಬೇರೆ ಅಂತ ಹೇಳಿದ್ರೆ, ಹೇಗೆ ಬರೆದ್ರು ನಿಮ್ಗೆ ಗೊತ್ತಿರಬೇಕು, ತಪ್ಪಲ್ಲ ಇದು, ಸರಿ. ಪ್ಲೇಸನ್ನು ಆಚೆ ಈಚೆ ಮಾಡಿದ್ದಾರೆ ಅಷ್ಟೇ ಅಂತ. ಓಕೆ, ಇಲ್ಲಿ ಎಕ್ಸ್ ವ್ಯಾಲ್ಯೂ ಎಷ್ಟಾಗುತ್ತೆ? ಮೂರು ಬೈ ಎರಡು ಎಕ್ಸ್, ವೈ ಅಂತ ಹೇಳಿದ್ರೆ ಎಷ್ಟು? ಒಂದು. ಇಲ್ಲಿ ಎಕ್ಸ್ ಅಂತ ಹೇಳಿದ್ರೆ ಇದನ್ನು ಬರಿತೀನಿ, ವೈ ಅಂತ ಹೇಳಿದ್ರೆ ಇದನ್ನು ಬರಿತೀನಿ. ಈಕ್ವಲ್ ಟು ಎಕ್ಸ್ ಕ್ಯೂಬ್ ಅಂತ ಹೇಳಿದ್ರೆ ಮೂರು ಬೈ ಎರಡು ಎಕ್ಸ್ ಘಾತ ಮೂರು ಪ್ಲಸ್ ಮೂರು ಇಂಟು ಎಕ್ಸ್ ಅಂತ ಹೇಳಿದ್ರೆ ಮೂರು ಬೈ ಎರಡು ಎಕ್ಸ್ ಇಂಟು ವೈ ಅಂದರೆ ಒಂದು ಇಂಟು ಮೂರು ಬೈ ಎರಡು ಎಕ್ಸ್ ಪ್ಲಸ್ ಒಂದು ಪ್ಲಸ್ ಒಂದು ಕ್ಯೂಬ್. ಈಗ ಮೂರನ್ನು ಮೂರು ಬೈ ಎರಡು ಇಂಟು ಮೂರು ಬೈ ಎರಡು ಇಂಟು ಮೂರು ಬೈ ಎರಡು ಮಾಡ್ತೀರಾ. ಮೂರು ಮೂರು ಒಂಬತ್ತು, ಒಂಬತ್ತು ಮೂರಲ್ಲಿ ಎಷ್ಟಾಗುತ್ತೆ? ಇಪ್ಪತ್ತೇಳು ಬೈ ಎರಡೆರಡ್ಲಿ ನಾಲ್ಕು, ನಾಲ್ಕು ಎರಡ್ಲಿ ಎಂಟು. ಎಕ್ಸನ್ನು ಮೂರು ಸಲ ಗುಣಿಸಿದಾಗ ಎಕ್ಸ್ ಕ್ಯೂಬ್ ಪ್ಲಸ್ ಮೂರು ಮೂರ್ಲಿ ಒಂಬತ್ತು ಬೈ ಎರಡು ಎಕ್ಸ್, ಒಂದರಿಂದ ಗುಣಿಸಿದ್ರು ಅಷ್ಟೇ ಬರುತ್ತೆ, ಅದರಿಂದ ಒಂಬತ್ತು ಬೈ ಎಕ್ಸ್ ಇಂಟು ಮೂರು ಬೈ ಎರಡು ಎಕ್ಸ್ ಪ್ಲಸ್ ಒಂದು ಪ್ಲಸ್ ಒಂದರ ಘಾತ ಮೂರು ಅಂದರೆ ಒಂದು. ಈಗ ಇಪ್ಪತ್ತೇಳು ಬೈ ಎಂಟು ಎಕ್ಸ್ ಕ್ಯೂಬ್ ಪ್ಲಸ್ ಗುಣಿಸಿ, ಮೇಲೆ ಮೇಲೆ ಇರೋದನ್ನ ಅಂಶದಲ್ಲಿರೋದನ್ನ ಅಂಶ ಮೇಲಿರೋದನ್ನ ಮೇಲಿರೋದ್ರಿಂದನೇ ಗುಣಿಸ್ತೀರ. ಅಂಶವನ್ನು ಅಂಶದಿಂದ, ಛೇದವನ್ನು ಛೇದದಿಂದ, ಕೆಳಗಿರೋದನ್ನು ಕೆಳಗೆ. ಒಂಬತ್ತು ಮೂರ್ಲಿ ಎಷ್ಟಾಗುತ್ತೆ? ಇಪ್ಪತ್ತ ಏಳು, ಎರಡೆರಡ್ಲಿ ನಾಲ್ಕು, x into x x square ಆಯಿತು. ಈಗ ಇಲ್ಲಿ ಏನಾಗುತ್ತೆ? ಒಂಬತ್ತು ಮೂರ್ಲಿ ಇಪ್ಪತ್ತೇಳು, ಎರಡೆರಡ್ಲಿ ನಾಲ್ಕು, x square plus plus into plus plus ಆಗುತ್ತೆ. ಒಂಬತ್ತೊಂದ್ಲಿ ಒಂಬತ್ತು, ಎರಡನ್ನು ಹಾಗೆ ಬರೀತಾರೆ, ಎಕ್ಸ್ ಪ್ಲಸ್ ಒಂದು. ಇದು ಆನ್ಸರ್ ಮಕ್ಕಳು. ಈಗ ಎಕ್ಸ್ ಇದ್ದ ಪ್ಲೇಸಿಗೆ ಹಾಕ್ತೀರಾ ಎಕ್ಸ್, ವೈ ಇದ್ದ ಪ್ಲೇಸಿಗೆ two by three y. Minus ಬರೆಯೋದು ಬೇಡ, ಅವಶ್ಯಕತೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಮೈನಸ್ಸೇ ಫಾರ್ಮುಲಾದಲ್ಲಿ ಇರೋದ್ರಿಂದ ಟೆನ್ಷನ್ ಫ್ರೀ. ಇಲ್ಲಿ ಎಕ್ಸ್ ಕ್ಯೂಬ್ ಅಂತ ಹೇಳಿದ ತಕ್ಷಣ ಏನಿಲ್ಲ, ಇಲ್ಲಿನೂ ಎಕ್ಸ್ ಇರೋದ್ರಿಂದ ಎಕ್ಸ್ ಕ್ಯೂಬ್ ಬರೆದು ಬಿಡ್ತೀರಾ. ಓಕೆ, ಮೂರು ಇಂಟು ಎಕ್ಸ್ ಇದ್ದಲ್ಲಿ ಎಕ್ಸೆ, ವೈ ಇದ್ದಲ್ಲಿ ಎರಡು ಬೈ ಮೂರು ವೈ ಇಂಟು ಎಕ್ಸ್ ಇದ್ದ ಜಾಗದಲ್ಲಿ ಏನು ಬರಿಬೇಕು? ಎಕ್ಸ್, ವೈ ಇದ್ದ ಜಾಗದಲ್ಲಿ ಎರಡು ಬೈ ಮೂರು ವೈ, ಬ್ರ್ಯಾಕೆಟ್ ಹಾಕ್ತೀರಾ, ಮೈನಸ್ ಇಲ್ಲಿದೆ, ವೈ ಅಂತ ಹೇಳಿದ್ರೆ ಎರಡು ಬೈ ಮೂರು ವೈ ಹೋಲ್ ಕ್ಯೂಬ್. ಓಕೆ, ಘಾತ ಮೂರು ಅಂತ ಬರಿತೀರಾ. ಈಕ್ವಲ್ ಟು ಇಲ್ಲಿ ಎಕ್ಸ್ ಘಾತ ಮೂರನ್ನ ಎಕ್ಸ್ ಘಾತ ಮೂರು ಅಂತಲೇ ಬರಿತೀರಿ. ನೋಡಿ ಮಕ್ಕಳು, ಈ ಮೂರು ಮೂರು ಕ್ಯಾನ್ಸಲ್ ಆಗುತ್ತೆ, ಕ್ಯಾನ್ಸಲ್ ಮಾಡಿಬಿಡಿ. ಮೇಲೆ ಮೂರು ಒಂದ್ಲಿ ಮೂರು, ಮೂರು ಒಂದ್ಲಿ ಮೂರು ಕ್ಯಾನ್ಸಲ್ ಆಗೋದು ಅಂತ ಹೇಳಿದ್ರೆ ಹಾಗೆ ಮೂರು ಒಂದ್ಲಿ ಮೂರು, ಮೂರು ಒಂದ್ಲಿ ಮೂರು. ಆಗ ನನಗೆ ಇಲ್ಲಿ ಒಂದು ಬರುತ್ತೆ, ಇಲ್ಲಿ ಒಂದು ಬರುತ್ತೆ, ಒಂದು ಅಂತ ಹೇಳಿದ್ರೆ ಒಂದು. ಓಕೆ, ಈಗ ಮೈನಸ್ ಇಲ್ಲಿದೆ, ಇದನ್ನು ಹಾಗೆ ಬರಿತೀನಿ. ಒಂದು ಇಂಟು ಎರಡು ಅಂತ ಹೇಳಿದ್ರೆ ಎರಡು ಬರುತ್ತೆ. X into Y x y, ಕೆಳಗೆ ಒಂದು ಒಂದು ಬರೆದ್ರು ಒಂದೇ, ಇದು ಒಂದಿದೆಯಲ್ವಾ, ಮೂರೊಂದ್ಲಿ ಮೂರೊಂದ್ಲಿ ಹೋಗಿದೆಯಲ್ಲ, ಒಂದು ಬರೆದ್ರು ಒಂದೇ, ಬರೆಯದಿದ್ರು ಓಕೆ. ಇಂಟು ಎಕ್ಸ್ ಮೈನಸ್ ಎರಡು ಬೈ ಮೂರು ವೈ ಮೈನಸ್ ಎರಡು ಬೈ ಮೂರನ್ನು ಮೂರು ಸಲ ಗುಣಿಸ್ಬೇಕು. ಎರಡು ಬೈ ಮೂರು, ಎರಡು ಬೈ ಮೂರು, ಎರಡು ಬೈ ಮೂರು, ಅದ್ರ ಜೊತೆಗೆ ವೈ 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 ಇದೆ. ಎರಡೆರಡ್ಲಿ ನಾಲ್ಕು, ನಾಲ್ಕು ಎರಡ್ಲಿ ಎಂಟು, ಎಂಟು ಬೈ ಮೂರು ಮೂರ್ಲಿ ಒಂಬತ್ತು, ಒಂಬತ್ತು ಮೂರ್ಲಿ ಇಪ್ಪತ್ತೇಳು, ಇಪ್ಪತ್ತೇಳು ವೈ ಘಾತ ಮೂರು. ಮೂರು ಸಲ ಇದೆ ವೈ ವೈ ವೈ, ಆಗ ಏನಾಗುತ್ತೆ? ವೈ ಘಾತ ಮೂರಾಗುತ್ತೆ. ಈಗ ಏನು ಮಾಡ್ತೀರಾ? ಎಕ್ಸ್ ಕ್ಯೂಬನ್ನು ಹಾಗೆ ಬರಿತೀರಾ, ಮೈನಸ್ ಎರಡು ಮತ್ತೆ ಇದನ್ನು ಗುಣಿಸ್ತೀರಾ, ಆಗ ಎರಡನ್ನು ಹಾಗೆ ಬರೀತೀರಾ. X into x x square ಆಗುತ್ತೆ, ವೈ ಇಲ್ಲಿಲ್ಲ, ಅದನ್ನು ವೈಯನ್ನು ಹಾಗೆ ಬರೀತೀರಾ. ಈಗ ಮೈನಸ್ ಇಂಟು ಮೈನಸ್ ಏನಾಯಿತು? ಪ್ಲಸ್. ಎರಡೆರಡ್ಲಿ ನಾಲ್ಕು ಬೈ ಮೂರು, ಈ ಮೂರನ್ನು ಹಾಗೆ ಬರೀತೀರಾ. ಎಕ್ಸ್ ಇಲ್ಲಿಲ್ಲ, ಬರ್ ಇಲ್ಲಿರೋ ಎಕ್ಸನ್ನು ಹಾಗೆ ಬರ್ತೀನಿ. ವೈ ಇಂಟು ವೈ, ವೈ ಇದೆ, ಆಗ ವೈ ಏನಾಗುತ್ತೆ? ಸ್ಕ್ವಯರ್ ಆಗುತ್ತೆ. ಮೈನಸ್ ಏಯ್ಟ್ ಬೈ ಇಪ್ಪತ್ತೇಳು ವೈ ಘಾತ ಮೂರು, ಎಂಟು ಇಪ್ಪತ್ತೇಳನೇ ಎಂಟು ವೈ ಘಾತ ಮೂರು. ಈಸಿ ಇದೆಯಲ್ವಾ? ಏನಿಲ್ಲ, ಫಾರ್ಮುಲಾಸ್ ಫಾರ್ಮುಲಾ ಕಲ್ತ್ಬಿಟ್ರೆ ಎಲ್ಲವನ್ನ ನೀವೇನು ಮಾಡ್ಬೋದು, ಸುಸೂತ್ರವಾಗಿ ಬರ್ಕೊಂಡು ಹೋಗ್ಬೋದು ಮಕ್ಕಳೇ. ಅರ್ಥ ಆಯ್ತು ಅಂತ ತಿಳ್ಕೊಳ್ತೀನಿ ಈ ಲೆಕ್ಕನ. ನಾನು ಎಲ್ಲದರಲ್ಲೂ ಅರ್ಥ ಆಯ್ತಾ ಅರ್ಥ ಆಯ್ತಾ ಅಂತ ಕೇಳ್ತಿದ್ದೀನಿ. ಆ ಒಂದು ಹೋಪಲ್ಲಿ ಅರ್ಥ ಆಗಿದ್ ಆಗಿರ್ತದೆ ಮಕ್ಕಳಿಗೆ ಅಂತಿರುವ ಹೋಪಲ್ಲಿ ನಾನು ಮುಂದೆ ಹೋಗ್ತಿದ್ದೀನಿ. ಓಕೆ ಮಕ್ಕಳೇ, ತೊಂಬತ್ತೊಂಬತ್ತು ಹೋಲ್ ಕ್ಯೂಬ್ ಅಂತ. ಆಗ ನಾವು ನೂರರಿಂದ ಒಂದನ್ನು ಕಳೆದಾಗ ನಮ್ಗೇನು ಬರ್ತದೆ? ತೊಂಬತ್ತೊಂಬತ್ತು ಬರ್ತದೆ. ಇದು ಯಾವ ರೂಪದಲ್ಲಿದೆ? ಎ ಮೈನಸ್, ಇಲ್ಲಿ ಮೈನಸ್ ಇರೋದ್ರಿಂದ A minus whole cube equal to ಅಥವಾ X minus Y whole cube equal to X minus Y whole cube is equal to X cube minus ಮೂರು X Y into X minus Y minus Y cube ರೂಪದಲ್ಲಿದೆ. ಇಲ್ಲಿ ಎಕ್ಸ್ ಅಂತ ಹೇಳಿದ್ರೆ ಏನಾಗುತ್ತೆ? ನೂರಾಗುತ್ತೆ. ವೈ ಅಂತಿದ್ದ ಪ್ಲೇಸಲ್ಲಿ ಏನಾಗುತ್ತೆ? ಎಷ್ಟು ಬರುತ್ತೆ? ಒಂದು ಬರುತ್ತೆ. ವೈ ಇದ್ದ ಪ್ಲೇಸಲ್ಲಿ ಒಂದು ಬರುತ್ತೆ. ಈಗ ನಾನು ಎಕ್ಸ್ ಕ್ಯೂಬ್ ಇದ್ದಲ್ಲಿ ನೂರು ಘಾತ ಮೂರು ಹಾಕ್ತೀನಿ, ಮೈನಸ್ ಮೂರು ಫಾರ್ಮುಲಾದಲ್ಲಿರೋದು ಎಕ್ಸ್ ಅಂದರೆ ನೂರು ಇಂಟು ವೈ ಅಂದರೆ ಒಂದು, ಬ್ರ್ಯಾಕೆಟ್ ನೂರು ಮೈನಸ್ ಒಂದು plus sorry minus Y cube ಅಂತ ಹೇಳಿದ್ರೆ ಒಂದರ ಘಾತ ಮೂರು. ಈಗ ನೂರನ್ನು ಮೂರು ಸಲ ಬರಿಬೇಕಂತ ಎಷ್ಟು ಸಲ ಝೀರೋ ಬರಿಬೇಕು? ಒಂದ್ರ ಮುಂದೆ ಒಂದು ಎರಡು ಮೂರು ನಾಲ್ಕು ಐದು ಆರು, ಹೌದ್ ತಾನೆ? ನೂರು ಇಂಟು ನೂರು ಇಂಟು ನೂರು ಅಂತ ಹೇಳಿದಾಗ ಫಸ್ಟ್ ನಾವು ಝೀರೋಸ್ ಎಷ್ಟು ಅಂತ ಕೌಂಟ್ ಮಾಡ್ಕೊಳ್ತೀವಿ. ಎಷ್ಟು ಝೀರೋಸ್ ಇದೆ? ಆರು ಝೀರೋಸ್ ಇದೆ. ಒನ್ ಒನ್ ಝ ಒನ್ ಬರ್ತದೆ. ಆಗ ಹೀಗೆ ಬರೆದ್ರೆ ಆಯಿತು, ಈಸಿ. ಓಕೆ, ಮೈನಸ್ ಮೂರು ಇಂಟು ನೂರು ಎಷ್ಟಾಗುತ್ತೆ? ಮೂರು ನೂರು. ಓಕೆ, ಮೂರು ಇಂಟು ನೂರು, ಮೂರು ನೂರ್ಲಿ ಮುನ್ನೂರು ಇಂಟು ಇಲ್ಲಿ ನೂರರಿಂದ ಒಂದು ಕಳೆದ್ರೆ ತೊಂಬತ್ತ ಒಂಬತ್ತು. ಅಥವಾ ನೀವು ಇನ್ನೂ ಈಸಿ ಮಾಡ್ಕೊಳ್ತೀನಿ ಅಂತೇಳಿದ್ರೆ ಹಾಗೇನೆ ಬರ್ಕೊಂಡ್ರು ಈಸಿಯಾಗಿ ಮಾಡ್ಕೊಬೋದು. ನೂರು ಮೈನಸ್ ಒಂದು, ಇಲ್ಲಿ ಮೈನಸ್ ಒಂದು, ಒಂದು ಎರಡು ಮೂರು ನಾಲ್ಕು ಐದು ಆರು ಮೈನಸ್ ಮೂರು ಇಂಟು ಮುನ್ನೂರು ಇಂಟು ನೂರು ಎಷ್ಟಾಗುತ್ತೆ? ಎಷ್ಟು ಸೊನ್ನೆ ಹಾಕಬೇಕು? ನಾಲ್ಕು ಸೊನ್ನೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ಮುನ್ನೂರು, ಇದು ಮೈನಸ್ ಒಂದು. ಈಗ ನಾವೇನು ಮಾಡಬೇಕು? ಮೈನಸ್ ಇರೋದನ್ನು ಒಂದು ಸಲ ಹಾಕ್ಕೊಳ್ಳಿ, ಒಂದು ಕಡೆ ಹಾಕ್ಕೊಳ್ಳಿ, ಪ್ಲಸ್ ಇರೋದನ್ನು ಒಂದು ಕಡೆ ಹಾಕ್ಕೊಂಡು ಬರ್ಕೊಳ್ಳಿ. ಆಮೇಲೆ ಮೈನಸ್ ಮಾಡಿ ಆನ್ಸರ್ ಬಂದು ಆಗ ನಮ್ಗೆ ಬರ್ತದೆ ಒಂಬತ್ತು ಲಕ್ಷದ ಎಪ್ಪತ್ತು ಸಾವಿರದ ಇನ್ನೂರ ತೊಂಬತ್ತ ಒಂಬತ್ತು ಬರ್ತದೆ ಮಕ್ಕಳೇ. ಅದನ್ನ ಬರ್ಕೊಳ್ಳಿ ಇಲ್ಲಿ, ಒಂಬತ್ತು ಲಕ್ಷದ ಎಪ್ಪತ್ತು ಸಾವಿರದ ಇನ್ನೂರ ತೊಂಬತ್ತ ಒಂಬತ್ತು.
ಈಗ ನೂರ ಎರಡು ಅಂತ ಹೇಳೋದನ್ನು ನಾವು ಸ್ಪ್ಲಿಟ್ ಮಾಡಿದ್ರೆ ನೂರು ಪ್ಲಸ್ ಎರಡು ಹೋಲ್ ಸ್ಕ್ವಯರ್ ಆಗುತ್ತೆ. ಇದು formula x plus y whole square equal to x square plus y sorry x cube ಅಲ್ವಾ, ಇಲ್ಲಿ ಕ್ಯೂಬ್ ಇರೋದು. ಆಗ x cube plus y cube plus ಮೂರು x y into x plus y. ಈಗ ಆ ಕಡೆ ಬರೆದಿದ್ದೀನಿ, ನೋ ಪ್ರಾಬ್ಲಮ್, ಬರಿಬೋದು. ಹೇಗೆ ಮಾಡಿದ್ರು ಮಾಡ್ಲಿಕ್ಕೆ ಗೊತ್ತಿರ್ಬೇಕು ನಿಮಗೆ. ನಿಮಗೆ ವಿಧಾನ ಗೊತ್ತಿದ್ದಿದ್ಮೇಲೆ ಏನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎಕ್ಸ್ ಬೆಲೆ ಎಷ್ಟು? ನೂರು, ವೈ ಬೆಲೆ ಎಷ್ಟು? ಎರಡು. ಇದಕ್ಕೆ ಹಚ್ಚಿ ಎಕ್ಸ್ ಕ್ಯೂಬ್ ಅಂತ ಹೇಳಿದ್ರೆ ನೂರು ಕ್ಯೂಬ್ ಪ್ಲಸ್ ವೈ ಅಂದರೆ ಎರಡು ಕ್ಯೂಬ್ ಪ್ಲಸ್ ಮೂರು ಇಂಟು ನೂರು ಇಂಟು ಎರಡು ಇಂಟು ನೂರು ಪ್ಲಸ್ ಎರಡು. ನೂರು ಮೂರು ಸಲ ಅಂತ ಹೇಳಿದ್ರೆ ಎಷ್ಟು ಸೊನ್ನೆ ಹಾಕಬೇಕು? ಆರು ಸೊನ್ನೆ ಹಾಕಬೇಕು. ಆಗ ನಮ್ಗೆ ಹತ್ತು ಲಕ್ಷ ಆಗುತ್ತೆ, ಪ್ಲಸ್ ಎಂಟು ಬರ್ತದೆ, ಪ್ಲಸ್ ಮೂರೆರಡ್ಲಿ ಆರು, ಆರು ಇಂಟು ನೂರು ಆರುನೂರು ಇಂಟು ನೂರ ನೂರು ಪ್ಲಸ್ ಎರಡು ನೂರ ಎರಡು ಬೇಕಾದ್ರೂ ಬರಿಬೋದು, ನೂರು ಪ್ಲಸ್ ಎರಡು ಅಂತ ಬರೆದು ಬೇಕಾದ್ರೂ ಮಾಡ್ಬೋದು. ಯಾಕಂದರೆ ಇದು ಈಸಿ ಮಕ್ಕಳೇ, ಝೀರೋಸಲ್ಲಿ ಬಂದಾಗ ನಮಗೆ ಈಸಿಯಾಗಿ ಮಾಡಿಬಿಡ್ಬೋದು. ಅದಕ್ಕೆ ಆರು ಇಂಟು ನೂರು ಎಷ್ಟು ಸೊನ್ನೆ ಹಾಕ್ಬೇಕು? ನಾನು ನಾಲ್ಕು ಸೊನ್ನೆ ಹಾಕಬೇಕು, ಪ್ಲಸ್ ಆರುನೂರು ಇಂಟು ಎರಡು, ಆರೆರಡ್ಲಿ ಹನ್ನೆರಡು, ಎರಡು ಸೊನ್ನೆ. ಈಗ ಎಲ್ಲವನ್ನ ಏನು ಮಾಡ್ತೀರಾ? ಕೂಡಿಸ್ತೀರಾ. ಎಲ್ಲವನ್ನ ಒಂದು ಕಡೆ ಹಾಕೊಂಡು ಕೂಡಿಸಿ ಆನ್ಸರ್ ಬರ್ತದೆ ಹತ್ತು ಲಕ್ಷದ ಅರವತ್ತೊಂದು ಸಾವಿರದ ಇನ್ನೂರ ಎಂಟು. ಸ್ಥಾನ ಬೆಲೆಗೆ ಅನುಗುಣವಾಗಿ ಬರ್ಕೊಳ್ಳಿ ಮಕ್ಕಳೇ, ಅದು ಇಂಪಾರ್ಟೆಂಟ್. ಮಾಡಿಕೊಂಡು ಒಂದು ಕಡೆ ಕೂಡಿಸಿ, ಆದಷ್ಟು ಈ ಕಡೆ ಮಾಡಬಾರ್ದು ಯಾವತ್ತು ಲೆಕ್ಕ. ನಿಮ್ಮ ಪೇಜ್ನಲ್ಲಿ ಈಚೆ ಬರೆದು ಈ ಕಡೆ ಕೂಡಿಸೋದು, ಕಳಿಯೋದು, ಗುಣಿಸೋದು ಏನಿದ್ರು ಈಚೆ ಸೈಡ್ ಮಾಡಿ ಇಲ್ಲಿ ಉತ್ತರವನ್ನು ಬರಿಬೇಕು. ಹಾಗೆ ಮಾಡೋದು. ನಾನು ಅಲ್ಲಿ ಪ್ಲೇಸ್ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಮಾಡ್ತಾ ಇದ್ದೀನಿ, ನೀವು ಇಲ್ಲಿ ಮಾಡೋಕೆ ಕೂಡ್ದು. ನೀವು ಯಾವಾಗಲೂ ಪೇಜಲ್ಲಿ ಆಚೆ ಸೈಡನ್ನು ಮಾಡಬೇಕು. Okay, next one, last one. Okay, ಇಲ್ಲಿ ನಾನು A minus B whole cube ಅಂತ ಮಾಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಯಾರಿಗಾದ್ರೂ ಯಾವ ಟೀಚರ್ ಆದರೂ ಯಾವುದ್ರಲ್ಲಿ ಬರ್ಸಿದ್ರು ನಿಮ್ಗೆ ಗೊತ್ತಿರಬೇಕು. X minus y whole cube is nothing but A minus B whole cube. A minus B whole cube ಅಂತ ಹೇಳಿದಾಗ ಫಾರ್ಮುಲಾ ಸೇಮ್ ಇದೇ ಬರುತ್ತೆ. ನೀವಿಲ್ಲಿ ಎ ಇದ್ದ ಜಾಗದಲ್ಲಿ ಎಷ್ಟು ಬರ್ಕೊಳ್ತೀರಾ? ಸಾವಿರ ಬರ್ಕೊಳ್ತೀರಾ. ಬಿ ಇದ್ದ ಜಾಗದಲ್ಲಿ ಎರಡು ಅಂತ ಬರ್ಕೊಳ್ತೀರಾ. ಈಕ್ವಲ್ ಟು ಸಾವಿರನ ಎಷ್ಟು ಸಲ ಗುಣಿಸ್ಬೇಕು? ಘಾತ ಮೂರು ಮೈನಸ್ ಮೂರು ಇಂಟು ಎ ಅಂತ ಹೇಳಿದ್ರೆ ಸಾವಿರ ಇಂಟು ಬಿ ಅಂದರೆ ಎರಡು. ಇಲ್ಲಿ ಸಾವಿರ ಮೈನಸ್ ಎರಡು ಮೈನಸ್ ಎರಡು ಕ್ಯೂಬ್. ಇಲ್ಲಿ ಸಾವಿರ ಮೂರನ್ನ ಮೂರು ಸಲ ಗುಣಿಸ್ಬೇಕು. ಸಾವಿರವನ್ನು ಎಷ್ಟು ಸಲ ಗುಣಿಸ್ಬೇಕು? ಮೂರು ಸಲ ಗುಣಿಸ್ಬೇಕು. ಕ್ಯೂಬ್ ಅಂತ ಹೇಳಿದ್ರೆ, ಘನ ಅಂತ ಹೇಳಿದ್ರೆ ಏನಂತ ಮಾಡಬೇಕು? ಮೂರು ಸಲ. ಮೂರು ಆಗ ಒಂದ್ರ ಮುಂದೆ ಎಷ್ಟು ಸೊನ್ನೆ ಹಾಕ್ಬೇಕು ನಾನು? ಒಂಬತ್ತು ಸೊನ್ನೆ. ಮೂರು ಆರು ಒಂಬತ್ತು ಮೈನಸ್ ಮೂರೆರಡ್ಲಿ ಆರು, ಆರು ಇಂಟು ಒಂದು ಸಾವಿರ ಆರು ಸಾವಿರ, ಸಾವಿರ ಮೈನಸ್ ಎರಡು ಮೈನಸ್ ಎಂಟು. ಎರಡನ್ನ ಮೂರು ಸಲ ಗುಣಿಸಿದಾಗ ನಮಗೆ ಬರೋದು ಎಂಟು. ಯಾಕೆ ಹಾಗೆ ಮಾಡಿದೆ ಅಂತ ಈಗ ಗೊತ್ತಿದೆ ನಿಮಗೆ, ಹೀಗೆ ಮಾಡಿದರೆ ಈಸಿ ಅಂತ ಇದೆ. ಇಲ್ಲಿರಲಿ, ನನಗೆ ಸ್ಪೇಸ್ ಇಲ್ಲ ಅಂತ ಹಾಗೆ ಮಾಡಿದ್ದೀನಿ. ಈಗ ಒಂದು ಒಂಬತ್ತು ಸೊನ್ನೆ ಹಾಕ್ಕೊಳ್ಳಿ, ಒಂಬತ್ತು ಸೊನ್ನೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಸೊನ್ನೆ ಮೈನಸ್ ಆರು ಒಂದ್ಲಿ ಆರು, ಎಷ್ಟು ಸೊನ್ನೆ ಹಾಕಬೇಕು? ಆರು ಸೊನ್ನೆ ಹಾಕಬೇಕು. ಮೂರು ನಾಲ್ಕು ಐದು ಆರು ಮೈನಸ್ ಆರು, ಆರು ಎರಡ್ಲಿ ಹನ್ನೆರಡು, ಹನ್ನೆರಡರ ಮುಂದೆ ಎಷ್ಟು ಸೊನ್ನೆ? ಮೂರು ಸೊನ್ನೆ, ಮೂರು ಸೊನ್ನೆ ಮೈನಸ್ ಎಂಟು. ಓಕೆ, ಈಗ ಈಗ ಒಂದು ಕಡೆ ಹಾಕ್ಕೊಂಡು ಕಳೀರಿ ಮಕ್ಕಳೇ. ಇಲ್ಲಿ ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ ಮಕ್ಕಳೇ. ಆಗ ಹನ್ನೆರಡು ಸಾವಿರ ಪ್ಲಸ್ ಹನ್ನೆರಡು ಸಾವಿರ ಆಗುತ್ತೆ. ಈಗ ಏನು ಮಾಡ್ಬೇಕಂತಂದ್ರೆ ಫಸ್ಟು ಇದನ್ನು ಮತ್ತು ಮೈನಸ್ ಚಿಹ್ನೆ ಇರೋದನ್ನು ಫಸ್ಟ್ ಒಂದು ಕಡೆ ಬರ್ಕೊಳ್ಳಿ. ಇದು ಮೈನಸ್, ಇಲ್ಲಿ ಸಹ ಮೈನಸ್ ಇರೋದ್ರಿಂದ ಇದೆರಡನ್ನ ಏನು ಮಾಡಿ ಫಸ್ಟ್ ನೀವು ಒಂದು ಕಡೆ ಬರ್ಕೊಳ್ಳಿ. ಇದು ಮೈನಸ್, ಇದು ಮೈನಸ್. ಸೊ ಮೈನಸ್ ಮೈನಸ್ ಇರೋದನ್ನ ಎರಡು ಒಂದೇ ಕಡೆ ಬರ್ಕೊಂಡು ನಾನು ಕೂಡಿಸ್ಕೊಂಡಿದ್ದೀನಿ. ಕೂಡಿಸ್ಕೊಂಡು ಇದು ಪ್ಲಸ್ ಇರೋದನ್ನು ಕಳಿಬೇಕು. ಆಗ ಒಂದು ಪ್ಲಸ್ ಒಂದು ಮೈನಸ್ ಆಗಿ ಕಳಿತೀರಾ, ಕಳೆದಾಗ ನಮ್ಗೆ ಇದು ಬರ್ತದೆ ಆನ್ಸರು. ಆಮೇಲೆ ಏನು ಮಾಡ್ತೀರಾ, ಇದು ಎಂತ ಮೈನಸ್, ಇದರಿಂದ ನಾವೇನು ಮಾಡಬೇಕು, ಇದನ್ನು ಮೈನಸ್ ಮಾಡಬೇಕು. ಮೈನಸ್ ಮಾಡಿದಾಗ ಬಂದಿದ್ದು ತೊಂಬತ್ತೊಂಬತ್ತು ಕೋಟಿ ನಲವತ್ತು ಲಕ್ಷದ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತ ಎರಡು ಬರ್ತದೆ. ಇಲ್ಲ ಸ್ವಲ್ಪ ಇದೊಂದು ಕನ್ಫ್ಯೂಸ್ ಮಾಡ್ಕೋಬೇಡಿ. ಮೈನಸ್ ಇಂಟು ಮೈನಸ್ ಪ್ಲಸ್ ಬರಬೇಕು. ಇಲ್ಲಿ ಫಸ್ಟ್ ಒನ್ ಮೈನಸ್ ಬರುತ್ತೆ, next one minus. First minus ಇರೋದನ್ನೆಲ್ಲ ಒಂದು ಕಡೆ ತರ್ಕೊಂಡು ಕೂರಿಸ್ಕೊಳ್ಳಿ, ಆಮೇಲೆ ಪ್ಲಸ್ ಇರೋದನ್ನೆಲ್ಲ ಒಂದು ಕಡೆ ಬರ್ಕೊಂಡು ಕೂರಿಸ್ಕೊಳ್ಳಿ, ಅದು ಈಸಿ. ಆಮೇಲೆ ದೊಡ್ಡ ಪ್ಲಸ್ಸಿಂದ ಮೈನಸನ್ನು ಮೈನಸ್ ಮಾಡಿಬಿಟ್ಟು ಆಮೇಲೆ ಲಾಸ್ಟಿಗೆ ಮೈನಸ್ ಮಾಡಿ ದೊಡ್ಡ ಸಂಖ್ಯೆಯಿಂದ ಚಿಹ್ನೆಯನ್ನು ಬರೆದ್ರೆ ಆಯಿತು. ಇಲ್ಲಿ ದೊಡ್ಡ ಸಂಖ್ಯೆ ಏನಿದ್ರು ಇದೆ, ಪ್ಲಸ್ಸೇ ಇದೆ ಚಿಹ್ನೆ, ಅದರಿಂದ ಇದನ್ನು ಬರೆದ್ರೆ ಆಯಿತು. ಕಳೆದಾಗ ನಮ್ಗೆ ಈ ಆನ್ಸರ್ ಸಿಗ್ತದೆ. ಓಕೆ.